ದಯಮಾಡಿ ಈ ಸಲ ಶ್ರೀರಂಗಪಟ್ಟಣ ದಸರಾ ಅಸ್ತವ್ಯಸ್ತ ಆಗೈತೆ. ಯಾಕೆ ಅಂದ್ರೆ ನೀವು ನಿಗದಿತ ಟೈಮ್ಗೆ ಪೂರ್ವಭಾವಿ ಸಭೆ ಕರೆದಿಲ್ಲ. ಅಲ್ಲಿ ಉದ್ಘಾಟಕರನ್ನ ಆಯ್ಕೆ ಮಾಡಬೇಕು. ಉದ್ಘಾಟಕರನ್ನ ನೀವೆಲ್ಲ ಕೂತ್ಕೊಂಡು ಇಲ್ಲಿ ಸಲಹೆ ಸಭೆ ಲೋಕಲ್ನವ್ರನ್ನ, ಸ್ಥಳೀಯವ್ರನ್ನ, ಉದ್ಘಾಟಕರನ್ನ ಫಸ್ಟ್ ಮೊದಲನೇ ಆದ್ಯತೆ ಕೊಡ್ಬೇಕು. ಇಲ್ಲಿ ಬೇಕಾದಷ್ಟು ನಾವು ಲೋಕಲ್ನವರು ಲೋಕಲ್ನವರು ಸ್ಥಳೀಯರು ಭಾರಿ ಸಾಧನೆ ಮಾಡಿರೋರು ಬೇಕಾದಷ್ಟು ಜನ ಅವ್ರೆ, ಅವ್ರಿಗೇನೆ ನೀವು ಮೊದಲು ಆದ್ಯತೆ ಕೊಡಬೇಕು. ನಂಬರ್ ಒನ್, ಈಗಾಗಲೇ ನಾಗಾಭರಣ ಅವರು ಈಗ ಬೆಳಕು ಕಾರ್ಯಕ್ರಮದಲ್ಲಿ ಅವರೇ ಅಧ್ಯಕ್ಷತೆ ವಹಿಸಿ ಅವರೇ ಎಲ್ಲ ಮಾಡಿ ಎಲ್ಲ ಮಾಡವ್ರು ಈಗಾಗಲೇ. ಮತ್ತೆ ಮತ್ತೆ ಅವ್ರನ್ನ ಶ್ರೀರಂಗಪಟ್ಟಣಕ್ಕೆ ನೀವು ಅವ್ರನ್ನೇ ಉದ್ಘಾಟಕರಾಗಿ ಕರೆದ್ರೆ ಇನ್ನು ಬೇಕಾದ್ರೆ ನಾವು ಮನವಿ ಕೊಟ್ಟಿದ್ದೀವಿ, ನಮ್ಮ ಸಲಹೆಯನ್ನು ಕೇಳಬೇಕಿತ್ತು. ನೀವು ಪೂರ್ವಭಾವಿ ಸಭೆ ನಂತರ ನೀವು ಉದ್ಘಾಟಕರನ್ನ ಆಯ್ಕೆ ಮಾಡಬೇಕಿತ್ತು. ನಂಬರ್ ಟು, ಈಗಾಗಲೇ ನೀವು ಎಷ್ಟು ಬಂದೈತಿ, ಎಷ್ಟು ಹಣ ಬಿಡುಗಡೆ ಆಗೈತೆ ಸರ್ಕಾರದಿಂದ, ಏನು ಎಂತು ಅಂತ ಒಂದು ಒಂದು ಚೂರು ಮಾಹಿತಿ ಕೊಟ್ಟಿಲ್ಲ ಇದುವರೆಗೂ. ಎಷ್ಟು ಬಿಡುಗಡೆ ಆಗೈತೆ, ಸಾಂಸ್ಕೃತಿಕ ಇಲಾಖೆಯಿಂದ ಎಷ್ಟಾಗೈತೆ, ಪ್ರವಾಸೋದ್ಯಮ ಇಲಾಖೆಯಿಂದ ಎಷ್ಟಾಗೈತೆ, ಸಂಘ ಸಂಸ್ಥೆ ಇಲಾಖೆಗಳಿಂದ ಎಷ್ಟಾಗೈತೆ, ನಿಮಿಷಾಂಬದಿಂದ ಎಷ್ಟು ಬಿಡುಗಡೆ ಆಗೈತೆ, ಇದೆಲ್ಲವನ್ನು ನೀವು ಹೇಳಬೇಕಿತ್ತು. ಇದುವರೆಗೂ ಎಷ್ಟು ಬಿಡುಗಡೆ ಆಗೈತೆ ಅಂತ ಹೇಳಿಲ್ಲ. ನಂಬರ್ ತ್ರೀ, ನೀವು ಮುಜರಾಯಿ ದೇವಸ್ಥಾನಗಳಲ್ಲಿ ಹೋದ್ಸರಿ ಮುಜರಾಯಿ ದೇವಸ್ಥಾನದಲ್ಲಿ ಹದಿನೆಂಟು ಲಕ್ಷದ ತೊಂಬತ್ತೇಳು ಸಾವಿರದ ಆರ್ನೂರು ಲಕ್ಷ ಆರ್ನೂರ ನಲವತ್ತು ರೂಪಾಯಿನ ನೀವು ಈಸ್ಕೊಂಡಿದ್ದೀರ. ದೇವರಿಗೆ ಅಂತ ಭಕ್ತಾದಿಗಳು ಹಾಕೋದು ಅಲ್ಲಿಗೆ ದೇವರುಂಡಿ ದೇವ್ರ ಅಭಿವೃದ್ಧಿ ಆಗಲಿ, ಅನ್ನದೋತ್ಸವ ನಡೀಲಿ, ಬಡವ್ರ ಮಕ್ಕಳಿಗೆ ವಿದ್ಯಾಭ್ಯಾಸ ಕಲಿಸಿ, ಇಲ್ಲ ಸರ್ಕಾರಿ ಶಾಲೆಗಳನ್ನ ದತ್ತು ತಕ್ಕಂತ ಇಂಪ್ರೂವ್ಮೆಂಟ್ಸ್ ಮಾಡಲಿ ಅಂತ ದೇವರೇ ಉಂಡಿಗೆ ಹಾಕೋದು. ಆದ್ರೆ ನೀವು ಇಂಥ ದಸರಾ ಕಾರ್ಯಕ್ರಮಕ್ಕೆ ಆ ದೇವ್ರ ದುಡ್ಡು ದುಡ್ಡನ್ನು ಬಿಡಿಕಿಲ್ಲ ಅಂದ್ರೆ ಏನ್ ಅರ್ಥ? ಎಂಟು ಲಕ್ಷದ ಹದಿನೆಂಟು ಲಕ್ಷದ ಆ, ಒಂಬೈನೂರ ನಲವತ್ತೇಳು ರೂಪಾಯಿನ ನೀವು ಇಷ್ಟೊಂದು ದುಡ್ಡನ್ನ ಬಜೆಟ್ ಅಲ್ಲಿ ಸ್ಯಾಂಕ್ಷನ್ ಮಾಡಿ ಸಾಕಾಗಿಲ್ಲ ಅಂದ್ರೆ ಬಜೆಟ್ ನಲ್ಲಿ ಘೋಷಣೆ ಮಾಡ್ಕೊಂಡು ಐದು ಕೋಟಿ ಎಲ್ಲ ಹತ್ತು ಕೋಟಿ ಇಸ್ಕೊಳ್ಳಿ. ಆದ್ರೆ ಮುಜರಾಯಿ ಇಲಾಖೆ ದೇವಾಲಯ ಉಂಡಿಗೆ ಮಾತ್ರ ಕೈ ಹಾಕ್ಬೇಡಿ. ಯಾಕೆಂದ್ರೆ ಆ ದೇವರ ಅಭಿವೃದ್ಧಿಗೆ ಅಂತ ಅಲಹಾಬಾದ್ ಹೈಕೋರ್ಟ್ ಸ್ಪಷ್ಟವಾಗಿ ಹೇಳುತ್ತೆ, ಯಾವುದೇ ಮುಜರಾಯಿ ಇಲಾಖೆಯಲ್ಲಿ ದೇವ ದೇವಾಲಯದ ದುಡ್ಡನ್ನ ದೇವಾಲಯಕ್ಕೆ ಅಭಿವೃದ್ಧಿಗೆ ಬಳಸಬೇಕು ಅಂತ. ನೀವು ಇದನ್ನೆಲ್ಲ ಮಾಡಿಕೊಂಡು ದೇವಾಲಯ ನಿಮಿಷಾಂಬ ಹಾಕೋದು, ರಂಗಸ್ವಾಮಿ ದೇವಸ್ಥಾನ ಆಗ್ಬಾರ್ದು, ಆರತಿ ಉಕ್ಕಡ ಹಾಕೋದು, ಇವೆಲ್ಲ ಏನು ಇದು ಸರಿ ಕಾಣಿಕಿಲ್ಲ. ದಯಮಾಡಿ ಇದನ್ನ ಸ್ಟಾಪ್ ಮಾಡ್ಬೇಕು. ನಂಬರ್ ಟು, ಈಗ ಆಗ ಹಿಂದಿನಿಂದಲೂ ಈಗ ಶಾಸಕರೇ ಇದ್ರು, ಆಗಿನಿಂದಲೂ ರಮೇಶ್ ಬಾಬು ಬಂಡಿ ಸಿದ್ದೇಗೌಡರೇ ಇದ್ರು, ಆಗಿನಿಂದಲೂ ಸಮಿತಿಗಳನ್ನ ಮಾಡ್ಕೊಂಡ್ ಬಂದವ್ರೆ. ಕೆಲವು ಮಧ್ಯೆ ಟೈಮು ಶಾಸಕರು ಚೇಂಜ್ ಆದ್ರು ಯಾರೋ ಅಲ್ಲಿ ಸ್ಟಾಪ್ ಮಾಡ್ಬಿಟ್ರು ಸಮಿತಿಗಳನ್ನ. ಯಾಕೆ ಸ್ಟಾಪ್ ಮಾಡಿದ್ರು ನೀವು? ನಾವೇನು ಯಾರು ಬೇಡ ಸಮಿತಿಗೆ, ನಾವು ಹೋರಾಟ ಮಾಡಿದೀವಿ, ಬನ್ನಿಮಂಟಪ ಬಿಡಿಸಿದೀವಿ, ನಾವು ಎರಡು ವರ್ಷ ಕಷ್ಟಪಟ್ಟು ಹೋರಾಟ ಮಾಡಿ ನಮ್ಮ ಮನೆ ದುಡ್ಡು ಖರ್ಚು ಮಾಡ್ಕೊಂಡು ಬನ್ನಿಮಂಟಪ ಬಿಡಿಸಿ ಎಲ್ಲ ಮಾಡಿದೀವಿ. ಎಲ್ಲ ಸಂಘ ಸಂಸ್ಥೆಗಳು ಅಧಿಕಾರಿ ಸಮಿತಿ ಜೊತೆಗೆ ಹಾಕಿ ಏನಂತೆ ಏನು ಇನ್ನೂ ಒಂದಷ್ಟು ಏನೋ ಅವ್ರಿಗೊಂದು ಸಾಲ ಒಂದು ಹಾರ ಹಾಕ್ಬಿಡೋಕೆ ಏನೋ ಲಕ್ಷ ಲಕ್ಷ ಒಂದ್ ಕೋಟಿ ಹಾಕ್ಬಿಡೈತಾ? ಯಾಕೆ ಮಾಡಿಲ್ಲ ನೀವು?
ಹಾ ಇವೆಲ್ಲ ನ್ಯೂನತೆ. ಆಮೇಲೆ ಯಾವ್ದೋ ಸ್ಥಳೀಯರಿಗೆ ಏನು ಅವಕಾಶ ಕೊಡಿಕ್ಕಿಲ್ಲ. ಯಾರೋ ಆ ವಿಜಯ ಪದೇ ಪದೇ ವಿ- ಆ ವಿಜಯ ಪ್ರಕಾಶ್, ಅರ್ಜುನ್ ಜನ್ಯ, ಆಮೇಲೆ ಇನ್ನೊಬ್ರು ಯಾರೋ ಸಂಗೀತ ಮಾಸ್ಟರ್ ಅವರ ಕಿಕ್ಕೇರಿ ಕೃಷ್ಣಮೂರ್ತಿ, ಇವ್ರನ್ನೇ ಹಾಕೊಳ್ಳೋದು. ವರ್ಷ ವರ್ಷನೂ ಅವರೇ. ಊಟದ ಟೆಂಟಲ್ಲೂ ವರ್ಷ ವರ್ಷನೇ ಅವರೇ. ಯಾಕೆ ಬದಲಾವಣೆ ಮಾಡಿಕ್ಕಿಲ್ಲ? ಪೂಜೆ ಈಗ ಬನ್ನಿ ಮಂಟಪದಲ್ಲಿ ಆನೆ ಪೂಜೆ ಮಾಡ್ತಾರೆ. ಬಡ ಬ್ರಾಹ್ಮಣರಿಗೂ ಕೊಡ್ರಿ ಒಂದು ಅವಕಾಶ. ಬೇರೆಯವ್ರಿಗೆ ಈಗ ಲಕ್ಷ್ಮೀ ಸಹ ಅವ್ರಿಗೆ ಒಂದ್ ಲಕ್ಷ ಬಿಲ್ ಮಾಡ್ತೀರಿ, ಭಾನು ಪ್ರಕಾಶ್ ಬಿಲ್ ಮಾಡ್ತೀರಿ. ಬಡ ಬ್ರಾಹ್ಮಣರು ಅವರೇ ಬೇಕಾದಷ್ಟು ಮಂತ್ರ ಕಟ್ತಿರೋರು ಯಾರು, ಅವ್ರಿಗೂ ಅವಕಾಶ ಕೊಡಿ. ಯಾಕೆ ಕೊಡಿಕಿಲ್ಲ ನೀವು? ಬದಲಾವಣೆ ಯಾಕೆ ಮಾಡಿಕ್ಕಿಲ್ಲ? ವರ್ಷ ವರ್ಷ ಯಾರು ಕೊಟ್ಟಿರ್ತಾರೋ ಅವ್ರಿಗೆ.